ನೋಡಿ, ನಾನಿವತ್ತು ಸೌತೆಕಾಯಿ ಮತ್ತು ಹೆಸರು ಕಾಳಿನ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ನೋಡಿ, ಇದು ಹೆಸರು ಕಾಳು ಓವರ್ ನೈಟ್ ನೆನೆಸಿಟ್ಟ ಹೆಸರು ಕಾಳು. ನೋಡಿ, ಒಳ್ಳೆ ರೀತಿಯಲ್ಲಿ ನೆನೆದು ಬಂದಿದೆ ನೋಡಿ. ಆಮೇಲೆ ಇದು ಈ ರೀತಿ ನೆನೆಸಿ ಸೌತೆಕಾಯಿಗೆಲ್ಲ ಹಾಕೋದ್ರಿಂದ ಪದಾರ್ಥ ತುಂಬ ಟೇಸ್ಟಿಯಾಗಿ ಬರ್ತದೆ. ಹಾಗೆಯೇ ಬೇರೆ ತರಕಾರಿಗೆ ಕೂಡ ಹಾಕ್ಬೋದು ಇದನ್ನು. ಬನ್ನಿ ಈಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಈಗ ಮೊದಲಿಗೆ ಈ ಸೌತೆಕಾಯಿಯನ್ನು ಕಟ್ ಮಾಡಿ ಎಲ್ಲ ತರುವ. ನೋಡಿ, ಈಗ ಸೌತೆಕಾಯಿಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ ನೋಡಿ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಈಗ ಬೇಯಲಿಕ್ಕೆ ಇಡುವ ಇದನ್ನು. ಆಮೇಲೆ ನೋಡಿ, ಹೆಸರು ಕಾಳನ್ನು ಕೂಡ ಇದಕ್ಕೇನೆ ಸೇರಿಸುವ. ಆಮೇಲೆ ಒಂದು ಅರ್ಧ ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ, ಆಮೇಲೆ ಒಂದು ಎರಡು ಕಾಯಿ ಮೆಣಸನ್ನು ಕೂಡ ಹಾಕಿದ್ದೇನೆ. ಇನ್ನಿದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಬೇಯಿಸಿ ತೆಗೆಯುವ ಇದನ್ನು. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕುವ ಬೇಯಲಿಕ್ಕೆ ಬೇಕಾದಷ್ಟು. ಆಮೇಲೆ ನೀರು ಕೂಡ ಹಾಕ್ತಾ ಇದ್ದೇನೆ. ಇನ್ನು ಮುಚ್ಚಿ ಇದನ್ನು ಬೇಯಿಸುವ. ಇದು ಬೇಗನೆ ಬೇಯ್ತದೆ, ಏನು ಜಾಸ್ತಿ ಟೈಮ್ ಏನಿಲ್ಲ. ಅಂದರೆ ಹೆಸರು ಹೆಸರು ಕಾಳು ನೆನೆಸಿಟ್ಟದ್ದಲ್ವಾ, ಹಾಗೆ ಅದು ಬೇಗ ಬೇಯ್ತದೆ. ಸೌತೆ ಕೂಡ ಹಾಗೆ ಜಾಸ್ತಿ ಟೈಮ್ ಏನು ಬೇಡ.
ನಾನಿಲ್ಲಿ ಮಸಾಲೆಗೆ ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಆಮೇಲೆ ಒಂದು ಆರು ಬ್ಯಾಡಿಗೆ ಮೆಣಸನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ.
ನೋಡಿ, ಆಮೇಲೆ ಒಂದು ಸ್ಪೂನಿನಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಇಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ, ಒಂದು ಕಾಲು ಸ್ಪೂನಿನಷ್ಟು ಅರಶಿನ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ, ಇದು ಹಸಿ ಜೀರಿಗೆ. ಆಮೇಲೆ ನೋಡಿ ಸ್ವಲ್ಪ ಹುಳಿ. ನೋಡಿ, ಇಷ್ಟು ಸಾಮಗ್ರಿ ಸಾಕು. ಇನ್ನಿದನ್ನು ಗ್ರೈಂಡ್ ಮಾಡಿ ತರುವ. ನೋಡಿ, ಮಸಾಲೆ ಕೂಡ ಗ್ರೈಂಡ್ ಮಾಡಿ ತೆಗೆದಿದ್ದೇನೆ ನೋಡಿ. ನೈಸಾಗಿ ಗ್ರೈಂಡ್ ಆಗಿದೆ. ನೋಡಿ, ಮೆಣಸು ಕಮ್ಮಿ ಹಾಕಿದ್ದೇನೆ. ಮೆಣಸು ಜಾಸ್ತಿ ಆದರೆ ಟೇಸ್ಟ್ ಬರೋದಿಲ್ಲ. ಹಾಗೆ ನೋಡಿ ನಾನು ಸ್ವಲ್ಪ ಕಮ್ಮಿ ಹಾಕಿರೋದು.
ನೋಡಿ, ಈಗ ಇಲ್ಲಿ ಸೌತೆಕಾಯಿ ಮತ್ತು ಹೆಸರುಕಾಳು ಈಗ ಬೆಂದಿದೆ ನೋಡಿ. ಒಂದು ಕಾಲು ಗಂಟೆ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಹಾಗೆ ನೋಡಿ ಈಗ ಬೆಂದಿದೆ. ಈಗ ನೋಡಿ ಇಷ್ಟು ಬೆಂದರೆ ಸಾಕಾಗ್ತದೆ. ಇನ್ನಿದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆಯನ್ನು ನಾನೀಗ ಸೇರಿಸ್ತೀನಿ.
ನೋಡಿ, ಮಸಾಲೆಯನ್ನು ಸೇರಿಸಿ ಆಮೇಲೆ ನಾನು ಸ್ವಲ್ಪ ಗ್ರೈಂಡರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಇನ್ನು ನಾನು ಸೌತೆಕಾಯಿ ಮತ್ತು ಹೆಸರು ಕಾಳಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಈಗ ನೋಡಿ, ಮಸಾಲೆಯಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಗೆ ಉಪ್ಪು ಹಾಕಿದ್ದೇನೆ. ಇನ್ನು ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಒಳ್ಳೆ ಕುದಿ ಬರಲು ಇದನ್ನು ಮುಚ್ಚಿಡುವ. ನೋಡಿ, ಅಷ್ಟೊತ್ತಿಗೆ ನಾನಿಲ್ಲಿ ಇದಕ್ಕೆ ಒಂದು ಒಗ್ಗರಣೆ ಕೂಡ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಈಗ ಇಲ್ಲಿ ಪದಾರ್ಥ ಕೂಡ ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು. ತುಂಬ ಚೆನ್ನಾಗಿ ಬಂದಿದೆ ಇದು ಪದಾರ್ಥ. ಹಾಗೆಯೇ ಇದು ನೋಡಿ, ಸ್ವಲ್ಪ ಹೊತ್ತಾಗುವಾಗ ಸ್ವಲ್ಪ ತಿಕ್ಕಾಗಿ ಬರ್ತದೆ. ಅಂದರೆ ಹೆಸರು ಕಾಳು ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರ್ತದೆ. ನೋಡಿ, ಹೆಸರು ಕಾಳು ಕೂಡ ಅಷ್ಟೇ, ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಈಗ ನಾನು ರೆಡಿ ಮಾಡಿದ ಒಗ್ಗರಣೆಯನ್ನು ಕೂಡ ಇದಕ್ಕೆ ಈಗ ಸೇರಿಸ್ತಾ ಇದ್ದೇನೆ. ಫೈನಲ್ ಆಗಿ ಸೌತೆಕಾಯಿ ಮತ್ತು ಹೆಸರು ಕಾಳಿನ ಪದಾರ್ಥ ಈಗ ರೆಡಿಯಾಗಿ ಬಂದಿದೆ. ನೋಡಿ, ಪದಾರ್ಥ ಅಂತೂ ರೆಡಿಯಾಗಿದೆ. ಈಗ ಇನ್ನು ಗ್ಯಾಸನ್ನು ಆಫ್ ಮಾಡುವ. ನೋಡಿ, ಸೂಪರಾಗಿ ಬಂದಿದೆ ಈ ಪದಾರ್ಥ ಮಾತ್ರ. ತುಂಬ ಟೇಸ್ಟಾಗಿರ್ತದೆ. ಹಾಗೆಯೇ ಇದು ಸಿಂಪಲಾಗಿರುವ ಒಂದು ರೆಸಿಪಿ, ಎಲ್ಲರೂ ಮಾಡ್ತಾರೆ. ಆದರೂ ಕೂಡ ನಾನು ನನ್ನದೇ ಆದ ಒಂದು ಸ್ಟೈಲಲ್ಲಿ ಮಾಡಿದ್ದೇನೆ. ನೀವು ಕೂಡ ಖಂಡಿತ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಮಧ್ಯಾಹ್ನದ ಬಿಸಿ ಬಿಸಿ ಊಟಕ್ಕಂತೂ ಸೂಪರಾಗಿ ಬರ್ತದೆ. ಹಾಗೆಯೇ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಬಾಯ್.